ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನ್ ನಡೀತೋ ನಡಿಬಾರದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ಅರ್ಥ ಬಹಳ ಚೆನ್ನಾಗ್ ಇಲ್ಲಿ ಏನಂದ್ರೆ ಒಬ್ಬೊಬ್ಬರಿಗೆ ಒಂದೊಂದ್ ಇಲ್ಲಿ ನಮ್ದೇ ರಾಜ್ಯ ನಮ್ದೇ ಊರು ನಮ್ದೇ ಕಲಾವಿದರು ಸೊ ಹೀಗಿರ್ಬೇಕಾದ್ರೆ ಇರಬೇಕಾದ್ರೆ ಎಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ ಇನ್ನು ನಾವು ಓಡಾಡಿದ್ದಾಯ್ತು ನೀವುಗಳು ಓಡಾಡಿದ್ದಾಯ್ತು ಎಲ್ಲರಲ್ಲಿ ಮನವಿ ಮಾಡ್ಕೊಂಡಿದ್ದಾಯ್ತು ದಯವಿಟ್ಟು ಇದನ್ನ ಮಾಡ್ಕೊಡಿ ಸ್ವಲ್ಪ ನೋಡಿ ಯಾಕಂದ್ರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನ ಈ ಸಮಾಧಿ ಉಳಿಸ್ಕೊಳೋದಕ್ಕೆ ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ತವರ ಬಗ್ಗೆ ಹೇಳ್ತಾ ಇದೀನಿ ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ಮಿಶ್ರ ಸಾರ್ನ ನಾವು ನೋಡಿ ಬೆಳ್ಕೊಂಡ್ ಬಂದ್ಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಕೇಳೋ ಅವಶ್ಯಕತೆ ಮುಗಿದೋಯ್ತು ಮಾಡಾಗಿದೆ ಮಾಡ್ಬೇಕು ಅಂತ ಇದ್ರೆ ಇಷ್ಟ ಮಾಡಿರೋರು ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ ಯಾರು ಏನು ಹೇಗೆ ಎತ್ತಿಟ್ರು ಇದು ನಾವೇ ಅಂತ ತೋರ್ಸ್ಕೊಟ್ಟಾಗಿದೆ ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳಕೆ ಎಷ್ಟಿದೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನ್ ಮಾಡ್ಬೇಕು ಅಂತ ನೋಡೋಣ ಈಗ